ನಮ್ದು ಮಕ್ತುಮಣ್ಣಾರ್ದು ಯಾವ ಪತ್ರ ಇತ್ತ ಹೊಲದ ಬಗ್ಗೆ ನಮ್ಮ ಹಿರಿಯರ ಮುಖಂಡರು ಸೇರಿ ಎಲ್ಲರೂ ಸಮ್ಮುಖದಾಗ ಬಗೆಹರಿಸ್ಯಾರ ಇಬ್ಬರು ನಡ್ಕ.
ನಮ್ಮ ಸಮಾಜದವರು.
ನಮ್ಮ ಸಮಾಜದವರು. ಅದನ್ನು ನಾ ಇದು ನಮ್ದು ಕಂಪ್ಲೇಂಟ್ ಮಾಡೋ ಸಂಬಂಧಾಗಿ ಪೈರಾಜ್ ಪಠಾಣ್ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡ್ಸ್ಯಾನ. ನಮ್ದು ಕಂಪ್ಲೇಂಟ್ ಮಾಡೋ ಸಂಬಂಧಾಗಿ ಪೈರಾಜ್ ಪಠಾಣ್ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡ್ಸ್ಯಾನ. ನಮ್ದು ಕಂಪ್ಲೇಂಟ್ ಮಾಡೋ ಸಂಬಂಧಾಗಿ ಪೈರಾಜ್ ಪಠಾಣ್ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡ್ಸ್ಯಾನ.
ಏನ್ರಿ ಅಣ್ಣ, ವಿಡಿಯೋನ ನೀವ್ ಹೇಳತ್ತೀರಲ್ಲ ಅದ? ನಮ್ದು ಸಮಾಜ ಎಲ್ಲಾ ಇವತ್ತು ಬಗೆಹರಿತ ಕಂಪ್ಲೇಂಟ್ ಮಾಡೋ ಸಂಬಂಧ ಫೈರೋಜ್ ಪಠಾಣ್ ಕರ್ಕೊಂಡು ಕಂಪ್ಲೇಂಟ್ ಮಾಡ್ತಾರ ಅಂತ ಹೇಳಿ ನೀವ್ ಹೇಳತ್ತೀರಿ ನಿಮ್ ಬಾಯ್ಲೆ.
ನಾನ್ ಹೇಳೇನ್ರಿ?
ನೀವ್ ಹೇಳತ್ತೀರಿ, ವಿಡಿಯೋ ಇಟ್ಟಾರ ಅವ್ರ ಎಲ್ಲಾ ಕಡೆ.
ಹೋಗ್ರಿ, ನಾ ಎಲ್ಲಿ ಹೇಳೀನಿ?
ಆಯ್, ನನ್ ಕಡೆ ವಿಡಿಯೋ ಆಗಿತ್ತ.
ಬಿಡ್ರಿ ಅದನ್ನ ಹೊಳ್ಳಿ ವಾಪಸ್.
ಆಯ್ತು, ನೀವು ಮತ್ತ ಅಮ್ಮಾರ್ ಕುರ್ಚಿ ಮೇಲೆ ಕುಂತೀರಿ. ಹೇಳತ್ತೀರಿ ನೀವು, ನಮ್ದು ಮಕ್ತು ಮನ್ನಾರ್ದ ಹಿಂಗೆಲ್ಲಾ ವ್ಯಾರ ಇತ್ತ, ನಮ್ ಸಮಾಜ ಮುಖಂಡ್ರೆಲ್ಲಾ ಮುಗ್ದೈತಿ. ಮತ್ತ ಅದ ಕಂಪ್ಲೇಂಟ್ ಐತಲ್ಲ, ಫೈರೋಜ್ ಪಠಾಣ್ ಹೋಗಿ ಕಂಪ್ಲೇಂಟ್ ಮಾಡ್ಸಾರ ಅಂತ ಹೇಳಿ ನಿಮ್ ಬಾಯ್ಲಿ ಹೇಳತ್ತೀರಿ ಅಣ್ಣ. ಏನ್ ಅಣ್ಣ, ಯಾರ್ ನಾಲ್ಗೆ ಹಾಕ್ಬಿಟ್ರಿ ನೀವು?
ಏ, ಇಲ್ರಿಪ್ಪ, ನಾವೇನ್ ಹೇಳಿಲ್ರಿ ಅದನ್ನ.
ಅಲ್ರಿ ಅಣ್ಣಾರ, ನಿಮ್ಮ ವಿರುದ್ಧ ಅವ್ರ DC office ಕಡೆ ಹೋಗಿ ಸ್ಟ್ರೈಕ್ ಮಾಡಿದ್ರ, ರೌಡಿ ಶೀಟರ್ ಅವ ಹಂಗ ಹಿಂಗ ಅಂತ ಹೇಳಿ ಅವ್ರ ಗಂಟಿ ಕಡೆ ಹೋಗಿ ಕರ್ಕೊಂಡ್ ಹೋಗಿ ನಿಮ್ ವಿರುದ್ಧ DC office complaint ಕೊಟ್ಟಿದ್ರ. ನೀವು ಅಲ್ರಿ ಅಣ್ಣ, ನಿಮ್ ಕಷ್ಟ ಕಾಲ ನಾ ಬಂದ್ ನಿಂತೇನಿಲ್ಲ. ಏನ ನೀವು ಫೋರ್ಸ್ ಮಾಡ್ದೆ ಕಂಪ್ಲೇಂಟ್ ಮಾಡಬೇಕ್ರಿ, FIR ಮಾಡ್ಬೇಕು. ನಾವು ಫೋರ್ಸ್ ಮಾಡ್ದೇವಿ ಏನಾರ ನಿಮ್ಗ?
ಯಾರು ಫೋರ್ಸ್ ಮಾಡ್ಲಾ, ನಾವ್ ಯಾರು ಏನು ಹೇಳಾಟಿಲ್ರಿ, ಸುಮ್ಮನೆ ತಿಳ್ಕೊಸ್ಕೊಬ್ಯಾಡ್ರಿ ನೀವು.
ನನ್ ಕಡೆ ವಿಡಿಯೋ ಐತಣ್ಣ ಅದ.
ಬಿಡ್ರಿ ನಮ್ಗೆ ಹೇಳ್ತೀನಿ.